ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ಆ, ತಾವೇನು ಆಯ್ಕೆ ಮಾಡಿದ್ದೀರಿ ಭಾನು ಮುಷ್ತಾಕ್ ಅವರಿಗೆ ಕೂಡಲೇ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದ್ದೀರಿ, ಅದನ್ನು ಕೂಡಲೇ ಕೈ ಬಿಡಬೇಕು. ಕಾರಣ ಇಷ್ಟೇ, ಆ, ಅವರಲ್ಲಿ ಸಾಕಷ್ಟು ಅಂದರೆ ಅವರು ಗೋಮಾಂಸ ತಿಂತಾರೋ ಇಲ್ವೋ ಗೊತ್ತಿಲ್ಲ, ಆ, ಅವರ ಕುಟುಂಬದಲ್ಲಿ ತಿನ್ಬೋದು ಅಥವಾ ಎಲ್ಲೋ ಒಂದು ಕಡೆ ಗೋಮಾಂಸನ ಸೇವನೆ ಮಾಡ್ತಾರೆ ಅಂತ ಹೇಳಿ ಆ, ಅವ್ರ ಕುಟುಂಬದಲ್ಲಿ ಯಾರಾದರೂ ಮನೆ ಮಾಡ್ತಾರೆ. ಆಮೇಲೆ ಚಾಮುಂಡೇಶ್ವರಿಯ ಪದ್ಧತಿ ಅವ್ರಿಗೆ ಗೊತ್ತಿರೋದಿಲ್ಲ. ಚಾಮುಂಡೇಶ್ವರಿ ತಾಯಿನ ಯಾವ ರೀತಿ ಆ, ಅವರ ಪದ್ಧತಿ ಏನು, ಈ ಹಿಂದೂ ಧರ್ಮಗಳ ಪದ್ಧತಿ ಏನು, ಮತ್ತು ಪೂಜೆ ಪುರಸ್ಕಾರ ನಾ ಏನು ಹಿಂದೂ ಧರ್ಮದಲ್ಲಿ ನಡೆಯುವಂಥ ಪೂಜೆ ಪುರಸ್ಕಾರಗಳು ಅವ್ರಿಗೆ ಒಬ್ಬರು ಮುಸ್ಲಿಮ್ಸ್ ಆಗಿರೋದ್ರಿಂದ, ಮುಸ್ಲಿಮ್ಸ್ ಹೆಣ್ಣು ಮಕ್ಕಳು ಆಗಿರೋದ್ರಿಂದ ಗೊತ್ತಾಗೋದಿಲ್ಲ. ಅದರಿಂದ ಅವ್ರನ್ನ ಕೂಡಲೇ ಕೈ ಬಿಡಬೇಕು. ಯಾರಾದರೂ ಮಠಾಧೀಶರು, ಧಾರ್ಮಿಕ ಚಿಂತನೆ ಉಳ್ಳವರು, ಸಾಹಿತಿಗಳು, ಕವಿಗಳು, ಅಂದರೆ ಹಿಂದೂ ಧರ್ಮದ ಬಗ್ಗೆ ಆ, ವಿಚಾರ ಆಚಾರಗಳು ಗೊತ್ತಿರೋ ಅಂಥವ್ರು ಅವ್ರಿಗೆ ತಾವು ಆಯ್ಕೆ ಮಾಡಬೇಕು. ಈ ಮುಸ್ಲಿಮ್ಸು ಅವ್ರಿಗೆ ಗೊತ್ತಿರಲ್ಲ. ಅದರಿಂದ ಈ ಒಂದು ಆಯ್ಕೆಯಲ್ಲಿ ತಾವು ಅವ್ರನ್ನ ಕೈ ಬಿಡಬೇಕು. ತಾವು ಮಾಡಿರೋಂಥ ನಿರ್ಧಾರ ಸರಿ ಇಲ್ಲ, ತಪ್ಪು ನಿರ್ಧಾರ. ಅದರಿಂದ ಮುಖ್ಯಮಂತ್ರಿಗಳೇ ಇದು ಆಯ್ಕೆ ಮಾಡಿರೋದ್ರಿಂದ ನಾವು ಅವ್ರನ್ನ ಪ್ರಶ್ನೆ ಮಾಡೋಕ್ಕಾಗದೇ ಇರೋದ್ರಿಂದ ರಾಜ್ಯಪಾಲರಿಗೆ ಮೂರು ಗಂಟೆಗೆ ಒಂದು ದೂರು ಸಲ್ಲಿಸಿ ಇದನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಆ, ದಯವಿಟ್ಟು ಕೈ ಅಂದರೆ ಇವರ ಏನು ಆಯ್ಕೆ ಮಾಡಿದ್ದಾರೆ ಅದನ್ನು ತಡೆ ಹಿಡಿಬೇಕು ಅಂತ ಹೇಳಿ ರಾಜ್ಯಪಾಲರಿಗೆ ದೂರು ಕೊಡಬೇಕು ಅಂತ ಹೇಳಿ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಿರ್ಧಾರ ಮಾಡಿದ್ದೇವೆ. ನಾನು ನಿಮ್ಮ ಸಿ ಎಂ ಶಿವಕುಮಾರ್ ನಾಯ್ಕ.